ನಿನ್ನ ಪ್ರಸ್ತ ಇದೆ, ನೀನ್ ನೋಡಿದ್ರೆ ಇಲ್ಲೂ ಓಡಾಡ್ತಾ ಇದ್ಯಾ? ಈ ಹೊತ್ತಲ್ಲಿ ನೀನು ಅನ್ಶ್ ಜೊತೆ ಇರ್ಬೇಕಾಗಿತ್ತು. ನಾನು ಅನ್ಶ್ ರೂಮಿಗೆ ಹೋಗಕ್ಕಾಗಲ್ಲ. ನನ್ನ ಬೆಡ್ರೂಮಲ್ಲಿ ದಾಸವಾಳದ ಹೂವು ಇಟ್ಟಿದ್ದಾರೆ. ವೇದಶ್ರೀ,
ಮೋಹಿನಿಗೆ ಶಕ್ತಿ ಇರೋದೇ ಅವಳು ಕೂದ್ಲಲ್ಲಂತೆ. ಆ ಶಕ್ತಿನ ನಾವು ಉಪಯೋಗಿಸ್ಕೋಬಹುದಂತೆ. ಅವ್ರು ಮಾತಾಡೋದನ್ನೆಲ್ಲ ನಾವು ಕೇಳಿಸ್ಕೋಬಹುದಂತೆ. ಆ ಮೋಹಿನಿ ಕೂದ್ಲನ್ನ ಮೊಳೆ ಹೊಡೆದು ನಾವು ನೇಟ್ ಹಾಕಿದ್ರೆ ಸಾಕು.
ಮೊದಲು ಅವರು ನೀರಲ್ಲಿ ಗಂಗಾಜಲನ ಮಿಕ್ಸ್ ಮಾಡಿದ್ರು. ಆಮೇಲೆ ನನ್ನ ಬೆಡ್ರೂಮಲ್ಲಿ ದಾಸವಾಳದ ಹೂವಿಟ್ರು. ಇದರ ಅರ್ಥ ವೇದಶ್ರೀ ಇಲ್ಲಿವರೆಗೂ ಸೋಲು ಒಪ್ಕೊಂಡಿಲ್ಲ. ನನ್ನನ್ನ ಆಂಶಿಂದ ದೂರ ಮಾಡೋದಕ್ಕೆ ಅವಳು ಎಲ್ಲ ಪ್ರಯತ್ನನೂ ಮಾಡ್ತಾ ಇದ್ದಾಳೆ. ಆದ್ರೆ ನನಗನ್ನಿಸ್ತಾ ಇದೆ ಬೇರೆ ಇನ್ನೇನೋ ಇದೆ. ಅವಳು ಅವೆರಡನ್ನೂ ಮಾಡೋಕೆ ತಯಾರಾಗಿದ್ದಾಳೆ.